ನಾನು ಹೆಂಗೆ ಗೆದ್ದು ಬರ್ತೀನಿ ಹೆಂಗೆ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ ಇವತ್ತು ನಾ ಜೋಕರ್ ಆಗಿರ್ಬೋದು ನಮ್ಗೆ ಈ ಜೋಕರ್ನೇ ಒಂದು ದಿವ್ಸ ಈ ರಾಜ್ಯವನ್ನು ಆಳ್ತಾನೆ ನಾನು ಜೀವನ ಮಾಡ್ಕೋತೀನಿ ನಾನು ಹೆಂಗೆ ಬರ್ತೀನಿ ನೀವು ನೋಡಕತ್ತಿರಿ ನೀವು ಯಾರು ವಿರೋಧ ಮಾಡೋರು ಸಹಿತ ಒಂದು ದಿವಸ ಹೌದು ಎತ್ನಾಳು ಹೇಳಿದ ಸತ್ಯ ಎಮ್ ಎಲ್ ಸಿ ಆದಾಗ ಹಿಂಗೆ ಅಂದರು ಎತ್ನಾಳು ಜೀರೋ ಆಗ್ತಾನೆ ತುಕೊಂಡಿದ್ದೀವಿ ಈ ಹೈಯೆಸ್ಟ್ ಲೀಡ್ನೇ ನಾನು ಆಶೆ ಬಂದೆ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಅಲ್ಲಿ ಅಲ್ಲಿತನ ನನ್ನ ಬಗ್ಗೆ ಡಿಸ್ಕಷನ್ನೇ ಮಾಡಬೇಡ್ರ ನಿಮ್ಮ ಚಾನಲ್ ಪಾಪ ಯಾಕೆ ವೇಸ್ಟ್ ಮಾಡ್ತೀರಿ ನಿಮ್ಮ ಅಮೂಲ್ಯವಾದಂಥ ಚಾನಲ್ಗಳು ವೇಸ್ಟ್ ಮಾಡ್ಬೇಡ್ರೆ ನಿಮ್ಮ ಸಮಯ ಅದನ್ನೇ ವಿಜೇಂದ್ರಗೆ ದಾರಿ ಇರೋದು ಮುಂಜಾನೆ ಶುಭಾಶಿತದಿಂದಲೇ ಪ್ರಾರಂಭ ಮಾಡಿ ಜಯ ಜಯ ವಿಜೇಂದ್ರ ನಿನ್ನ ನಾಮವು ನಮಗೆಲ್ಲ ಅನುಕೂಲ ಅಂತೇಳಿ ಅಲ್ಲಿಂದ ಪ್ರಾರಂಭ ಮಾಡಿ ಕೊನೆಗೇನು ಎಂಟು ಮಾಡ್ತಿರಲ್ಲ ರಾತ್ರಿ ಹತ್ತು ಗಂಟೆಗೆ ಅಲ್ಲಿ ಜಯ ವಿಜೇಂದ್ರ ಜೈ ಯಡಿಯೂರಪ್ಪ ನನ್ನ ಮೂಲಕ ನೀವು ಭಜನೆ ಮಾಡಿರಿ ನಾನು ಹೆಂಗೆ ಗೆದ್ದು ಬರ್ತೀನಿ ಹೆಂಗೆ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ ಇವತ್ತು ನಾ ಜೋಕರ್ ಆಗಿರ್ಬೋದು ನಮ್ಗೆ ಈ ಜೋಕರ್ನೇ ಒಂದು ದಿವಸ ಈ ರಾಜ್ಯವನ್ನು ಆಡ್ತಾನೆ ನಿಮ್ಮ ಹೆಸರು ಕೆಲವೊಂದು ಹಂದಿಗಳಿಗೆ ಉತ್ತರ ಕೊಡೋದ್ರೆ ಈ ರಾಜ್ಯದಲ್ಲಿ ಕೆಲವೊಂದು ಹಂದಿಗಳದವ ಹಂದಿಗಳೆಲ್ಲ ಉತ್ತರ ಕೊಟ್ಟುಕೊತೋದ್ರೆ ನಾನು ಸಮಯ ವರ್ತಾಗ್ತದೆ ನೀವು ಅಂತ ಹಂದಿಗಳ ಬಗ್ಗೆ ಭಾಳ ಹೈಲೈಟ್ ಮಾಡಕ್ಕೆ ಹೋಗಬೇಡಿ ಹಾಂ ಹಂದಿಗಳು ಏನೇನು ಮಾಡಿ ಅವ ರಾಜಕೀಯಕ್ಕೆ ಬರ್ತಾರೆ ಈಗೆಲ್ಲರೂ ಫ್ರೀ ಬಸ್ ಪಾಸ್ ಕೊಟ್ಟಾರ ಹಾಂ ಎಲ್ಲರ ಲ್ಯಾಪ್ಟಾಪ್ ಕೊಟ್ಟಾರ ಎಲ್ಲರು ನೋಟ್ಬುಕ್ ಹಂಚಾರ ಹಂದಿಗಳು ಚುನಾವಣೆಗಾಗಿ ನನ್ನ ಎರಡೂ ಮಕ್ಕಳು ಕೈ ಇಟ್ಟು ನಮ್ಮ ಮುಂದೆ ಆ ಸ್ಟೇಜ್ ಮ್ಯಾಗ ಕಂಬಳಿ ಹುಳದ ಒಂದು ಕಾರ್ಯಕ್ರಮ ಇತ್ತು ಎಲ್ಲಿ ಹುದ್ದೆ ಎರಡೂ ಮಕ್ಕಳ ಮ್ಯಾಗೆ ಕೈ ಇಟ್ಟು ನಾನು ಎಂದೂ ರಾಜಕಾರಣಕ್ಕೆ ಬರಲಿಲ್ಲದಂತಹ ಪ್ರತಿಜ್ಞೆ ಮಾಡದಂಥ ಅಯೋಗ್ಯರ ಬಗ್ಗೆ ನಾನು ಮುಂದೆ ಕೇಳಬೇಡಿ ನಲ್ವತ್ತೇ ಜನ ಸೇ ನಾನು ಒಬ್ಬ ಅಭಿಮಾನಿಗಳು ನಲವತ್ತು ಜನರು ಅದಾರಲ್ಲು ಐದೇ ಮಂದಿ ಬೇಕು ಘಟನೆ ವಿಡಿಯೋ ಸಹಿತ ಈಗ ವೈರಲ್ ಆಗ್ತಾಯಿದೆ ಜನ ತಿರಸ್ಕಾರ ಮಾಡಿದ್ರೆ ನಾನು ತಿರಸ್ಕಾರ ಮಾಡಿ ಅಲ್ಲ ಸೋತಿರ್ಬೋದು ಯಾಕೆ ಸೋತೆ ದೇವರಪ್ಪರಿಗೆ ನನ್ನ ಬಳಿ ದುಡ್ಡಿಲ್ಲ ಅವಾಗೆಲ್ಲ ಪ ಬ್ರಿ ಬಸ್ ಬಸ್ಸು ನೋಟ್ಬುಕ್ಕು ಆರತಿ ತಟ್ಟೆಯಲ್ಲಿ ಐದುನೂರು ರೂಪಾಯಿ ಅವಾಗ ಐದುನೂರು ರೂಪಾಯಿ ಅಂದ್ರೆ ಭಾಳ ದೊಡ್ಡ ಅಮೌಂಟು ಒಟ್ಟ ಮೇಲೆ ಜನರಿಗೆ ನಮ್ಮ ಮನೆ ಎಲ್ಲರೂ ಬಂಗಾರದ ಅರಮನೆ ಕಟ್ಟಿಸಿ ಮುಂಜಾನೆ ಎದ್ಕೊಂಡು ರಸಗುಲ್ಲಾನೇ ತಿನ್ನಿಸ್ತಾನ ತೆಗೆದುಕೊಂಡಿದ್ದೆ ಅದು ಅಟ್ಟೆ ಕೆಲವೊಂದು ದಿವ್ಸಕ್ಕೆ ತಿಂದ್ರೆ ರಸಗೊಲ್ಲ ಅವ್ರದೇ ಜನ ಹೊಡಗರು ಮುಂದೆ ಮತ್ತೊಂದು ಕಡಿ ಹೋದು ನಾವಂತರೂ ನೋಡಿರಿ ಬಿ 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 ಜೆ ಪಿ ಒಳಗಿದೆ ಬಿ ಜೆ ಪಿನ ಮಾಡಿ ಈಗ ಎತ್ನಾಳ್ ಸೋಲಿಸ್ ಬಿಜಾಪ್ ಅಂದ್ರೆ ಯತ್ನಾಳ್ ಶಕ್ತಿ ಐತೆ ಅಂದಾಗಲಿಲ್ಲ ಬಿಜಾಪುರ್ನಾಗ ನಾ ಯಾರು ಬೇಕಾದ್ರೂ ಕೆಡಬೋದು ಯಾರನ್ನ ಆರ್ಸ್ತಾರು ತಕತ್ತರ ಐತೀಲಿ ಯತ್ನಾಳ್ಗೆ ಒಪ್ಪ ಒಪ್ಪಲ್ಲ ಯತ್ನಾಳ್ ಎಲ್ಲನೂ ಸೋಲಿಸದ ಹೌದು ಹರೇ ಕಾಣಿಸ್ ನೋಡೋ ಯತ್ನಾಳ್ ಆ ಜನ ಆತಾರೆ ಯಾಕತ್ತಾರ ಏಳು ಮಂದಿನ ನಾನು ಸೋಲಿಸಿನ ಅಂತಂದ್ರೆ ನಾನು ನೋಡಿರಿ ನನ್ನ ಕೇಳಿ ಬಿ ಜೆ ಪಿಯವರು ಒಂದು ಟಿಕೆಟ್ ಕೊಟ್ಟೆ ಅಲ್ಲ ವಿಜಾಪುರ ನನಗೆ ಕೇಳೋ ನೈತಿಕತೆ ಯಾರಿಗೂ ಇಲ್ಲ ನಾನು ಕೇಳಿ ಯಾವ ಟಿಕೆಟ್ ಕೊಟ್ಟಾರ ಯಾಕೆ ಕೊಟ್ಟಲ್ಲ ಯತ್ನಾಳ್ ಬೆಳಿಬಾರ್ದು ನನ್ನ ಮಗ ಬೆಳಿಬೇಕು ಯತ್ನಾಳ್ ಹೇಳಿದ್ದು ಒಂದು ಟಿಕೆಟ್ ಕೊಟ್ಟರು ಅವನು ಒಬ್ಬ ಎಮ್ ಎಲ್ ಎ ಬೆಂಬಲಿಕ್ಕೆ ಸಿಗ್ತಾನೆ ಆ ರೀತಿ ವ್ಯವಸ್ಥಿತವಾಗಿ ಯಡಿಯೂರಪ್ಪ ಎಲ್ಲರೂ ಒಡ ಮಾಡ್ಕೊತ ಬಂದಾರೆ ನನಗೆ ಮಾಡ್ಬೇಕಂದ್ರೆ ನನಗೆ ನೋಡಿ ನಾ ಎಮ್ ಎಲ್ ಸಿ ಆಗಿದ್ದು ಪಕ್ಷ ಹತ್ರ ಯಡಿಯೂರಪ್ಪನೂ ಒಂದು ಎರಡು ದಿವಸ ಎಲ್ಲಿ ಬಂದು ಪ್ರಚಾರ ಮಾಡ್ಯಾರ ಪ್ರಹ್ಲಾದ್ ಜೋಶಿ ಬಂದು ಪ್ರಚಾರ ಮಾಡ್ಯಾರ ಜಗದೀಶ್ ಶೆಟ್ಟರ್ ಬಂದು ಎರಡು ದಿವಸ ಪ್ರಚಾರ ಮಾಡ್ಯಾರ ಅವಾಗ ಏನು ಕೇಳಿದ್ರು ಹೋಗಿ ಹೌದಪ್ಪ ಎರಡು ವಿಧಾನಸಭೆಗೆ ಎರಡು ಪ ಎರಡು ವಿಧಾನ ಪರಿಷತ್ಗೆ ಎರಡು ಓಟ್ ಹಾಕೋ ಒಂದು ಬಿ ಜೆ ಪಿಗೆ ಹಾಕ್ತೀವಿ ಇನ್ನೊಂದು ಎಲ್ಲಿ ಹಾಕು ಊಟ ಕೇಳಿದ್ರು ಕಾರ್ಯಕರ್ತರು ಅವಾಗ ಏನಂದ್ರು ಎಲ್ಲಿಯೂ ಹಾಕೋದಿಲ್ಲ ಒಂದೇ ಹಾಕು ಹಂಗಾದ ಗಾಡಿ ಗೋಡಿ ನಾನು ಕೇಳಿ ಇದು ಕಾರ್ಯಕರ್ತರು ಯಾರು ಗ್ರಾಮ ಪಂಚಾಯತ್ ಸದಸ್ಯರು ಕೇಳಿದ್ರು ಅದಕ್ಕೆ ನೀವು ಸೊತ್ತಿದ ಕಾರಣ ನೀವು ಅದಿರಿ ನೀವು ಓಟ ಯಾರಿಂದ ಬರ್ತೀರಿ ಹಿಂದೂಗಳಿಂದ ದಿನ ಒಂದೊಂದು ಕಡೆ ಇದು ಕೊಟ್ಟರೆ ಇದೇನು ಮನೆ ಆಯ್ತಲ್ಲ ಅದು ಏನು ರಂಜಾನ್ ಆಯ್ತಲ್ಲ ದಿನ ಒಂದೊಂದು ಊರಾಗ ರೋಜಾ ಮಾಡಿ ಏನೋ ಮಾಡ್ತಾರಲ್ಲ ಹಾಂ ಮಾಡಿದ್ರಿ ಎಷ್ಟು ಹೊಟ್ಟು ಬಿದ್ದಪ್ಪ ನಿಮ್ಗೆ ಅದಕ್ಕೆ ನಾ ಹೇಳ್ತೀನಿ ನಮ್ಮ ಮಂದಿರ್ ಬಿಟ್ಟು ನಾವು ಓಟ್ ಬರೋದ್ ಬರುತ್ತೆ ಅವ್ರು ಏನು ಮಾಡಿದ್ರು ಓಟ್ ಹಾಕೋದಿಲ್ಲ ಮಾಡಿದೆ ಅಲ್ಲಿ ಒಬ್ಬ ಎಂದು ಗ್ರಾಮ ಪಂಚಾಯತಿಗೂ ಆರಿಸ್ಬರದ ನಿಂದ್ರಿಸ್ತಾರೆ ಅವರು ಅವನಿಗೆ ಉದ್ಯೋಗ ಅದೇ ಐತಿ ಅದಕ್ಕ ಆರ್ಸಿ ಬರೋದಕ್ಕಲ್ಲ ಅವನಿಗೆ ಏನಾಗ್ತೈತಿ ಅಲ್ಲಿ ಒಂದು ಪ್ರಬಲ ಕ್ಯಾಂಡಿಡೇಟ್ ಐತಿ ಕಾಂಗ್ರೆಸ್ ಆ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಕಡಲಕ್ಕ ಕಾಂಗ್ರೆಸ್ನವರು ರೊಕ್ಕ ಕಟ್ ಬಿ ಜೆ ಪಿಯವರು ಯತ್ನಾಳನ್ನು ಮುಗಿಸ್ಬೇಕಂತೇಳಿ ಇಲ್ಲಿ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಆಗಬೇಕಾಗಿತ್ತು ಬಿಜಾಪುರ ನಗರನೇ ಹೋಯ್ದು ಸಾರ್ವಟದಾಗೆ ಹಾಕಿದ್ರು ಏನಾಯಿತು ಪ್ರಧಾನಮಂತ್ರಿಗಳು ಪ್ರಚಾರ ಮಾಡಿದ ಕ್ಷೇತ್ರದಲ್ಲಿ ಸೋತು ಬಿಜಾಪುರ ಸೋಲಿಸ್ಬೇಕಂದ್ರೆ ಬಿಜಾಪುರ ಜನ ನಾನು ಗೆಲ್ಸೋದು ನಮ್ಮ ಶಕ್ತಿ ಏನಿದೆ ಹಿಂದುತ್ವ ಶಕ್ತಿ ಇದೆ ನೀವು ಸೋತೀರಿ ನೀವು ಎದಕ್ಕೆ ಸೋತೀರಿ ಅನ್ನೋದು ಎಲ್ಲ ಜಗತ್ತಿಗೆ ಬರ್ತದೆ ನೀವು ನನಗೆ ಸೋಲ್ಸಲಕ್ಕೆ ಪ್ರಯತ್ನ ಮಾಡಿದ್ರೆ ಮುಂದಿನ ಸಲ ನೀವು ಯಾರು ಎಮ್ ಎಲ್ ನಾವು ಇದು ಖಾಯಂ ಮಾಜಿ ಶಾಸಕರಾಗ್ತಾರೆ ಎಲ್ಲರು ನೀವೇನಾಗ್ ಕರ್ಕೊಂಡು ನಾವು ಹೋಗ್ತೀವಿ ಬಿಜೆಪಿಯೇ ಬರ್ತಾರೆ ಬಿಜೆಪಿ ನಾವು ಒಟ್ಟಾಗಿ ಹೋಗ್ತೀವಿ ಅಂತ ಹೇಳಿದ್ವಿ ನೋಡಿ ರಮೇಶ್ ಜಾರಕಿಹೊಳಿ ಅವ್ರ ಪಾಪ ಅವ್ರಿಗೂ ಅನ್ಯಾಯ ಆಯ್ತಲ್ಲ ಇದೇ ವಿಜೇಂದ್ರನೇ ಮಾಡಿದಲ್ಲ ವಿಜೇಂದ್ರ ಡಿ ಕೆಲ್ ಸಿಕ್ಕೊಂಡು ಕುಡಿಯಲ್ಲಿ ಅಲ್ಕಾ ಕೆಲಸ ಇನ್ನೊಬ್ಬರದರ್ಲ್ಲ ಅಲ್ಲಿ ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಯತ್ನಾಳ್ ಅಷ್ಟೇ ಮೇ ಪಂಚಮಸಾಲಿ ಮಿನಿಸ್ಟ್ರ್ ನೋಡ್ರಿ ನಮ್ಮ ಚರಿತ್ರೆ ಬೇರೆ ಬೇರೈತೆ ಅವ್ರ ಚರಿತ್ರೆ ಬೇರೆ ಚರಿತ್ರೆಗಳು ಬೇರೆ ಬೇರೆ ಎಷ್ಟು ಮನೆ ಹಾಳಾಗ್ಯೋ ಗುರ್ತಿಲ್ಲ ಅವ್ರ ಸುಮಾರಿ ರಮೇಶ್ ಜಾರ್ಕಿ ಅವರು ಹೇಳಿದ್ದಾರೆ ಬಿಜೆಪಿ ಹೋಗ್ತೀವಿ ಅದಕ್ಕೆ ಅವರು ನಮ್ಮ ಒಟ್ಟಿಗೆ ಬರ್ತಾರೆ ಎಲ್ಲೂ ಹೋಗಂಗಿಲ್ಲ ಅವ್ರು ಸ್ವಲ್ಪ ಚೆನ್ನಾಗಿ ಕತ್ತು ಆ ರೀತಿ ಏನಿಲ್ಲ ಎಲ್ಲರೂ ಒಟ್ಟಿಗೆ ಬಿ ಜೆ ಪಿಲಿ ಹೋಗ್ತೀವಿ ಅವ್ರಿಗೂ ಕರ್ಕೊಂಡು ಹೋಗ್ತೀವಿ ಅಂತ ನಾವು ವಿಜಯದಶಮಿ ಥರ ಸರ್ವೆ ಮಾಡ್ತೀವಿ ಅಂತ ಹೇಳಿ ಈಗೇನು ಪಕ್ಷ ಕಟ್ತೈತೆ ಎಲ್ಲಿ ಹೇಳಿಲ್ಲ ಜನ ಜನ ಇವತ್ತು ಇಲ್ಲ ಇದರಿಂದ ಏನೂ ಪರಿಹಾರ ಸಿಗೋದಿಲ್ಲ ಅಂದ್ರೆ ಏನು ಅಲ್ಲಿ ಯಾಕೆ ಇರ್ತಾರೆ ಅದನ್ನೇ ಅದೇ ಕುಟುಂಬಕ್ಕೆ ನಾವು ಬಿ ಕರ್ನಾಟಕದಲ್ಲಿ ಲೀಜ್ ಕೊಟ್ಟಿವಪ್ಪ ಎಲ್ಲಿವರೆಗೆ ಅಂದ್ರೆ ಯಡಿಯೂರಪ್ಪ ಕುಟುಂಬದ ಕೊನೆಯ ಏನು ಹುಟ್ಟತೈತಿಲ್ಲ ಮುಂದೇನ ನಟವಂಸು ಆಗ್ತದೆ ಈ ದಾ ದೇಶದಲ್ಲಿ ನೋಡಿ ಟಿಪ್ಪು ಸುಲ್ತಾನನ ವಂಶ ಎಲ್ಲ ರೈತನು ಮೊಘಲರ ಸಂತತಿ ಎಲ್ಲರೂ ಆದಿಲ್ ಆದಿಲ್ಸಾನ್ ಸಂತತಿ ಎಲ್ಲರೂ ಉಳಿದತ್ತನು ಹಂಗಾದಾಗ ಏನಾರು ರಾಜಕಾರಣದಾಗ ಬಿ ಜೆ ಪಿಯರು ಬಿಟ್ಕೊಡ್ಬೋದು ಇಲ್ಲ ನಿಮ್ಮದು ವಂಶನೇ ನಿರ್ಮೂಲನೆ ಇನ್ನು ಇನ್ಮೆ ಹಾಗೆ ಅವರು ಉಳಿದೋ ನೋಡ್ರಿ ಬಿ ಜೆ ಪಿ ಆಗೋದು ಕರೆದು ಸರದೊಂದು ರಾಜ್ಯಾಧ್ಯಕ್ಷ ಮಾಡ್ತೀನಿ ಅಂದ್ರೆ ಮಾಡ್ತಿದ್ದಾರೆ ಮಾತಾಡ್ಕೊತ ಇದ್ದೀವಿ ನಾವು ಧ್ವನೇನಿರ್ತೀವಿ ನಾವೆಲ್ಲ ಆತ್ಮೀಯರು ಮಾತಾಡಿರ್ಬೇಕು ನಾನೇನು ಯಾರು ಮಾತಾಡ್ಬೋದು ಫಡ್ನವೀಸ್ ನಾನು ಎಲ್ಲಿಯೂ ಹೋಗಿ ಕೈ ಮುಗಿದೀನಿ ಮತ್ತು ನಿಮ್ಗೆ ತಲೆ ಆಗಿರು ಇಲ್ಲಿ ಮೀಡಿಯಾದವ್ರ ತಲೆಗೆ ನಾ ಎಲ್ಲರೂ ಹೋಗಿ ಕ್ಷಮೆ ಬೇಡೀನಿ ನಾ ಕ್ಷಮೆ ಬಿಡು ಮಗ ಅಲ್ಲ ನಂದು ರಾಜಕೀಯ ಇವತ್ತಿ ಅಂತಾದ್ರೂ ಪರವಾಗಿಲ್ಲ ಈ ಉಚ್ಚಾಟನೆ ಬರೀ ಆರು ವರ್ಷ ಬೇಡ ಅರವತ್ತು ವರ್ಷ ಹಾಕಲ್ಲ ಅಕ್ಕ ನಾ ಏನು ಹೋಗಿ ಪ್ರಧಾನಮಂತ್ರಿ ಮುಂದೆ ಕೈ ಜೋಡಿಸಿ ಜನರ ಕೆಲಸ ಹೋಗ್ತೀನಿ ಪ್ರಧಾನಮಂತ್ರಿಗಳ್ ಬಳಿ ಬಿಟ್ಟು ಈ ರಾಜ್ಯಕ್ಕೆ ಅನ್ಯಾಯ ಆದಾಗ ನಾವು ಮಾತಾಡೋವನೇ ಎಂದಕ್ಕೂ ನಾನು ಮಾತಾಡೀನಿ ರಾಜ್ಯದ ಏನು ಪ್ರಭಾವ ಬಂದಾಗ ನಮಗೇನು ಕೊಟ್ಟಿದ್ದೆ ಅಲ್ಲ ಪ್ರಧಾನಮಂತ್ರಿಗಳು ಅವಾಗ ನಾ ಮಾತಾಡೀನಿ ಈಗಲೂ ಮಾತಾಡ್ತೀನಿ ಈಗಂತೂ ಪೂರ್ತಿ ಫ್ರೀ ಇದ್ದೀನಿ ನಾವು ಹೇಳ ವಿಜೇಂದ್ರ ಪೂರ್ತಿ ಫ್ರೀ ಐ ಆಮ್ ಫುಲ್ ಫ್ರೀ ಈಗ ಯಾವ ಮಕ್ಕಳದ್ದು ಬಿಡೆಯಲಿ ಓನ್ಲಿ ನನ್ನ ಮ್ಯಾಗ ಬಿಡೆಯಿದ್ದು ಬಿಜಾಪುರ ನಗರ ಮತಕ್ಷೇತ್ರ ಜನರು ಈಗ ರಾಜ್ಯದ ನಮ್ಮ ಹಿಂದೂ ಅಷ್ಟೇ ನನ್ನ ಮ್ಯಾಗ ಆಶೀರ್ವಾದ ಯಾವ ಲೀಡರ್ಗಳದ್ದು ನನಗೆ ಬೇಕಾಗಿಲ್ಲ ಸರ್ ಆಗ್ತದೆ ಆಗಲೇ ಬೇಕು ರೀ ಅಂಥ ಹೋರಾಟ ಮಾಡಿದ್ದಕ್ಕೆ ಹೊರಗೆ ಹಾಕ್ಯಾರ ನನಗೆ ಒಕ್ಕ ಹೋರಾಟ ಮಾಡಿದೀವಿ ಅದಕ್ಕೆ ಅವ್ರಿಗೆ ಬ್ಯಾನೆ ಆಯಿತು ಕೃಷ್ಣಾ ನದಿ ನೀರಾವರಿಗೆ ಹಣ ಕೇಳಿದ್ವಿ ಅದು ಅವ್ರಿಗೆ ಬ್ಯಾನ್ ಆಯಿತು ಯಡಿಯೂರಪ್ಪ ಕರೋನಾದಲ್ಲಿ ಮಾಡಿದಂಥ ಭ್ರಷ್ಟಾಚಾರ ಬಗ್ಗೆ ಮಾತಾಡಿದ್ರು ಅವ್ರಿಗೆ ಬ್ಯಾನ್ ಆಯಿತು ಇವೆಲ್ಲ ಕಾರಣದಿಂದ ನಾನು ಹೊರಗೆ ಹಾಕಿರ್ಬೋದು ಅದು ಜನರು ಮನಸ್ಸು ಒಂದು ಹೊರಗೆ ಹಾಕ್ಲಕ್ಕಾಗೋದಿಲ್ಲ ನಿಮಗಲ್ಲಿ ಇರ್ಬೋದು ಒಂದಿಷ್ಟು ಮ್ಯಾನೇಜ್ ಮಾಡ್ತಿರ್ಬೋದು ಆದರೆ ಅಷ್ಟಕ್ಕೇ ಎತ್ನಾಳ್ ಮುಗಿ ಎತ್ನಾಳ್ ಮುಗೀತಾನೋ ಅಂತಂದ್ರೆ ತಲಿನೇ ಕಟ್ಸ್ಬಿಡ್ರಿ ಮಾಧ್ಯಮದವ್ರು ನಾಳೆ ನೀವೇ ನಾನು ಪ್ರಮಾಣ ವರ್ಷದಾಗ ಹಿಂಗೆ ಹೊಡಿತೀರಲ್ಲ ಭಾರಿ ಕರ್ನಾಟಕದ ದ ಏನು ಅರ್ಜುನ ಕರ್ನಾಟಕದ ರಾಮ ಎಲ್ಲ ರಾಮನು ತೊಗೋತಿರಿ ಅರ್ಜುನನು ತಗೋತೀರಿ ಏನಂತ ಹಿಂದುತ್ವ ಗೋಮಾತೆ ಮೇಲೆ ತಗೋತೇ ಸಿಎಂ ಆದ ಮ್ಯಾಗೆ ನೋಡ್ರಿ ಕರ್ನಾಟಕ ಇಡೀ ನನಗೇನು ಆಸೆ ಇಲ್ಲ ಡ್ಯೂಟಿ ಮಾಡ್ಬೇಕು ಆಸೆ ಇಲ್ಲ ದುಡ್ಡು ಗಳಿಸ್ಬೇಕಂತ ಹೇಳಿದ್ರೆ ನಾನು ಎಲ್ಲ ಕರಪ್ಷನ್ ಚಾರ್ಜಸ್ ತೆಗಿತಿದ್ರು ಬಿಡ್ತಿದ್ದ ಯಡಿಯೂರಪ್ಪ ಬಿಡ್ತಿದ್ದ ಡಿ ಕೆ ಶಿವಕುಮಾರ್ ಬಿಡ್ತಿದ್ದ ಏನ್ ಸಿಕ್ಕ ಸಕ್ಕಲ್ಲ ಸುಮ್ಮ ಬಿಟ್ಟಾರ ಹಾಂ ಸಿಎಂ ಆದ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಸಿ ಎಂ ಆದಿ ತಗೋತಿರೋ ಅಥವಾ ಮಂತ್ರಿಯಾಗಿ ನಾನು ಮಂತ್ರಿ ಇಲ್ಲ ನಾನು ಸಿ ಎಮು ಇಲ್ಲಿಕೆ ಎಮ್ ಎಲ್ ಎಲ್ಲ ಕೇಂದ್ರದವರು ಅಳದು ತೂಗಿ ಮೂರು ತಿಂಗಳು ಸರ್ವೆ ಮಾಡಿ ಖಾಸಗಿ ಏಜೆನ್ಸಿ ಮೂಲಕ ಎಲ್ಲ ಮಾಹಿತಿ ಕರೆ ಹಾಕಿ ನಂತರ ಉಚ್ಚಾಟ ಮಾಡಿದ್ರನ್ನೋ ಮಾಡಿ ಚಲೋ ಚಲೋ ಈಗ ನೋಡ್ರಿ ಈ ಸರ್ವೆಗಳು ಅಂದ್ರೆ ನೀವು ಹೆಂಗೆ ರೊಕ್ಕ ಕೊಡ್ತೀರಿ ಹಾಗೆ ಸರ್ವೆ ಆಗ್ತವೆ ನಾನೇ ನಾಳೆ ಒಂದು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಒಂದು ಸರ್ವೆ ಮಾಡಿದೆ ನಾನು ಹಂಗೆ ಬರೀತಾರೆ ನಾನು ನನಗೆ ಬೇಕಾದವ್ರ ಮನೆಗೆ ಹೋಗಿ ಕೇಳ್ತಾರೆ ಇವನು ನಮ್ಗೆ ಇವನಿಗೆ ಕೇಳ್ತಾರೆ ನಾವು ಪ್ರವೀಣ್ ಕೇಳ್ತಾರೆ ನಾನೇ ಒಂದು ಲಿಸ್ಟ್ ಕೊಡ್ತೇನೆ ಪ್ರವೀಣ್ ಮನೆಗೆ ಹೋಗ್ರಿ ಅಲ್ಲಿ ಇದನ್ನು ನಮ್ಮ ಇವನು ರಾಜು ಬಿರಾದರ್ ಮನಿಗೆ ಹೋಗಿರಿ ನಮ್ಮ ಶಂಕರ್ ಹೋಗಾರ ಮನೆಗೆ ಹೋಗ್ರಿ ಅಂದ್ರೆ ಅವ್ರು ಏನು ಹೇಳ್ತಾರೆ ಹಾಂ ಅದೇ ತೇವರ ಲಿಸ್ಟ್ ಅದೇನು ಸರ್ ಸರ್ವೇಗಿರಿ ಈಗ ಎಲ್ಲ ಹಳ್ಳಿ ಹಳ್ಳಾಗು ಪ್ರತಿಭಟನೆ ಮಾಡ್ಲಕ್ಕತ್ತಾರಲ್ಲ ಹಾಂ ಏನು ಅವ್ರಿಗೆ ರೊಕ್ಕ ಕೊಡ್ಕೊಳ್ಸಿನ ಎತ್ತು ಗೊಬ್ಬಳೇಶ್ ಸರ್ ಒಂದೇ ನೀವು ಪ್ರತಿಭಟನೆ ಮಾಡಿದ್ರೆ ನಿಮ್ಗೆ ನೋಡ್ತೀನಿ ಅಂತಂದಿರುತ್ತೆ ಇವತ್ತು ಎರಡು ಲಕ್ಷ ರೂಪಾಯಿ ಅವ್ರಿಗೆ ಒಳ್ಳೆ ಮಾಡಿ ಇವತ್ತು ಪ್ರತಿಭಟನೆ ಮಾಡಿ ತಾಳಿಕೋಟಿ ಒಳಗೆ ಮಾಡಿ ಮಾತಾಡಬೇಕಂತ ನಾನು ಯಾರಿಗೂ ಸಹಿತ ಮಠಾಧೀಶರಿಗೆ ಒತ್ತಡ ಮಾಡಿ ಅವರು ನೋಡಿರಿ ಹಿಂದುತ್ವ ಅನ್ನೋಂಥದ್ದು ಒಂದು ಶಕ್ತಿ ನಮ್ಮ ಹಿಂದಿದೆ ಹಿಂದುತ್ವದ ಅಡಿಯಲ್ಲಿ ನಾವು ಅದೀವಿ ನಮ್ಮ ಹಿಂದುತ್ವ ಬಿಟ್ಟರೆ ಇನ್ನಂತ್ರಿ ಎಕಡೆ ನೀವು ವಿಮುಖ ನಾ ಕಾಂಗ್ರೆಸ್ಸಿಗೆ ಹೋಗೋದಂತರೂ ಯಾರೋ ನೀನು ಎಂ ಬಿ ಪಾಲ್ ಹೇಳಿದ್ರು ಯಾಕೆ ಅವ್ರಿಗೆ ಮನೆಗೇನು ಹೋಗಿನಾ ಕಾಂಗ್ರೆಸ್ ಸೇರ್ತಿನ ಯ ನನ್ನ ಹೆಣ ಸಹಿತ ಕಾಂಗ್ರೆಸ್ ಆಫೀಸಿಗೆ ಹೋಗೋದಿಲ್ಲ ನಾಳೆ ನನ್ನ ಹೆಣ ಸಹಿತ ನಾಳೆ ನಾನು ಏನಾರು ಹೆಣ ನಾ ಸತ್ತ ಮ್ಯಾಗ ಏನಾರು ಮೆರವಣಿಗೆ ಮಾಡ್ತೀನಿ ಅಂತ ಕಾಂಗ್ರೆಸ್ ಆಫೀಸ್ ಮುಂದೆ ಅಂತ ಹೇಳಿ ಒಯ್ಲಿ ಬರೋದೇ ಸಾಯ್ತೀನಿ